ಬಂದ್ಬಿಡ್ರಿ ಅಷ್ಟೇ. ಅದು ಸಮಯ ಕೊಟ್ರಂದ್ರೆ ಅದನ್ನ ನೋಡ್ಕೊಂಡು ಎಲ್ಲಿ ಐತಿ ನಿರ್ಣಯ ಮಾಡ್ರಿ ಎಲ್ಲರೂ ಕೂಡಿ ಒಂದ್ ಮಾಡಿ ಒಂದ್ ಪ್ರೆಸ್ ನೋಟ್ ಕೊಟ್ಟು ಎಲ್ಲಿಂದನೇ ಮಾಡಿ
ಆಯ್ತು ನಾವು ಮಾಡಮ್ ಬಿಡ್ರಿ ಅದನ್ನ ಎಲ್ಲರೂ ಕೂಡ ಮಾಡೋದು ಯಾಕೆ?
ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿಂದ ಹೆಂಗ್ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗ್ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್ ಇದ್ರ ಹತ್ರ ಬೋರ್ವೆಲ್ ಬೋರ್ವೆಲ್ ನೀರೆಲ್ಲ ಇಲ್ಲಿ
ನೀರು ಅಲ್ಲಪ್ಪ, ನೀರು ಹಚ್ಚಗಾಗತೈತಿ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗಿ ಡ್ಯಾಮಿನ ನೀರ ಕಲುಷಿತ ಆಗೈತೆ. ಡ್ಯಾಮಿನ ನೀರ ಕಲುಷಿತ ಆಗೈತೆ. ಆ್ಯಕ್ಚುಲಿ ಆ ನೀರು ಡ್ರಿಂಕಿಂಗ್ ವಾಟರ್ಗೆ ಭಾಳ
ಈಗ ಎರಡು ವರ್ಷದಿಂದ ಗ್ರೀನರಿ ಬಂದು ಚೆನ್ನಾಗಿತ್ತು. ಮೊನ್ನೆನೂ ಬಂದೈತಿ, ಮೊನ್ನೆ ರೀಸೆಂಟ್.
ಮೊನ್ನಿಂದ ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದ್ರು ಮಾಡ್ಲಿ. ನಾವು ಅದು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಮೊದಲು ಹೋಗ್ಬಿಡ್ಲಿ.
ಇಪ್ಪತ್ನಾಲ್ಕಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ
ಎಲ್ಲಿ ಮಾಡ್ತಾರೆ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ, ಆ ಇದ್ರಾಗ ಮಾಡ್ಬೋದಾ?
ರಾಧಾಬಾಯಿ ಸ್ಕೂಲ್ನಾಗ ಒಳಗೆ ನೆಳ್ಳೈತಿ.
ರಾಧಾಬಾಯಿ ಸ್ಕೂಲ್
ರಾಧಾಬಾಯಿ ಶಾಸಕರ ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಸೇರಿ ಅಲ್ಲಿ ಸೇರಿ ಅಲ್ಲಿಂದ ಅಲ್ಲಿಂದ
ಹಾ, ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಒಳಗೆ ನೆಳ್ಳೈತಿ.
ಬಿಸಿಲು ಇರ್ತೈತೆ.
ಏನ್ ಇಪ್ಪತ್ನಾಲ್ಕರದ್ದು ಎಲ್ಲರೂ
ಇಲ್ಲ, ಯಾ- ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ. ಅದು ಏನ್ ಇಪ್ಪತ್ನಾಲ್ಕು
ನಿರಂತರ ನಿರಂತರ
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿಲ್ಲ.
ಹಾ ಹಾ ಹಂಗ
ಅದನ್ನ ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಒಂದು ಸ್ವರೂಪರ ಅಟ್ಲೀಸ್ಟ್
ಹಾ
ಅವತ್ತು ಒಂದು ದಿವಸ ಅಷ್ಟೇ ಇದನ್ನು ಮಾಡಿ
ಏ no no no
ಆ ಟೈಪ್
ಸ್ಟಿಲ್ ಎಂಡ್
steel handle first factory ಕೊಪ್ಪಳದಿಂದ ಹೋಗೋ ಮಟನು
ಹೋಗೋ ಮಟನ ಎಂಡ ಇಲ್ಲ.
ಏನು
ಮಾರ್ಚ್ ಹದಿನಾರಕ್ಕೆ
ಎಲ್ಲಿ ಅಲ್ಲೇ
ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಮ- ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡಲ್ರಿ.
ಈಗ ನಾವು ಇಪ್ಪತ್ನಾಲ್ಕಕ್ಕೆ ಕರೆ ಈಗ ಬ- ಇದನ್ನ ಕರೆ ಕೊಟ್ಟು ಅಪ್ಪರು ನಾವೆಲ್ಲರೂ ಎಲ್ಲ ಸ್ವಾಮೀಜಿ
ಒಂದ್ ಪ್ಲಾನ್ ಮಾಡೋಣ ಇಪ್ಪತ್ನಾಲ್ಕು ಮುಗಿಲಿ
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ.
ಒಂದೊಂದು
ಒಂದ್ ಸೈಡ್ ಅಷ್ಟೇ ಮೆಮೊರಂಡಮ್ ಕೊಡೋದಿರ್ತೈತೆ,
ಅಪ್ಪರ್
ಅವತ್ತು ಪೂರ್ಣ ಎಲ್ಲ ಹೋಟೆಲ್ ಗಿಟಲ್ ಎಲ್ಲ ಬಂದು
ಅಪ್ಪರ್
ಎಲ್ಲ ಬಂದಾಗ್ತದ.
ಎಲ್ಲ ಟೋಟಲ್ ಬಂದ್ಬಿಡ್ರಿ ಯಾವ.
ಪೂರ ಒಂದ್ ದಿವಸ.
ಈಗ ನಾವು ಇಪ್ಪತ್ನಾಲ್ಕು ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ ಮಾತಾಡ್ ನಾವು ಹೇಳ್ತೀವಪ್ಪ ನಾವು ಹೇಳ್ತೀವಿ.
ಎಲ್ಲರಿಗೆ ಹೇಳ್ರಿ, ಅಲ್ಲ ಎಲ್ಲರಿಗೆ ಹೇಳ್ರಿಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದಾನ ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲ್.